ಸಿದ್ದರಾಮಯ್ಯ ಭಾಗಿದಾರರಲ್ಲ ಆದರೂ ಕೂಡ ಅವರ ಮೇಲೆ ನೋಟಿಸ್ ಮಾಡತಕ್ಕಂಥದ್ದು ಅವರ ಮೇಲೆ ಕೇಸ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಸರಿಯಲ್ಲ ಅಂತ ಹೇಳೋದು ಎಲ್ಲ ತಿಳುವಳಿಕೆಂಥ ಕಾನೂನು ತಜ್ಞರ ಅಭಿಪ್ರಾಯ ಬಹುಶಃ ನಾನು ಬಹುಶಃ ಈ ಆತಲ್ಲಿ ಅನೇಕ ಕಾನೂನು ತಜ್ಞರು ಕೂಡ ಇದರ ಬಗ್ಗೆ ಮಾತಾಡಿದ್ದಾರೆ ಆದ್ದರಿಂದಾಗಿ ನಾವು ಹೇಳ್ತಕ್ಕಂಥದ್ದು ಬಹುಶಃ ಈ ಲಾಲ್ ಹಿಂದೂ ವರ್ಗದ ಒಬ್ಬ ಮುಖ್ಯಮಂತ್ರಿ ಹತ್ತಿರ ಮಾಡತಕ್ಕಂಥ ಪ್ರಯತ್ನದಲ್ಲಿ ಇಡೀ ಹಿಂದೂ ವರ್ಗದ ಒಕ್ಕೂಟದ ಜನ ನಿನ್ನೆ ದೊಡ್ಡ ಪ್ರತಿಭಟನೆಯನ್ನ ಮಾಡಿದ್ದಾರೆ ಇಡೀ ದಲಿತ ಪರಿಷ್ಠ ಜಾತಿ ದುರ್ಬಲ ವರ್ಗದ ಹಿಂದೂ ವರ್ಗ ಎಲ್ಲ ನಾಯಕರು ಬಹುಶಃ ಅನೇಕ ಜನ ಹಿಂದುತ್ವ ವರ್ಗ ಸೇರಿರ್ತಕ್ಕಂಥ ಸ್ವಾಮೀಜಿ ಕೂಡ ಇದರಿಂದ ತಮ್ಮ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಅನೇಕ ಬುದ್ಧಿಜೀವಿಗಳು ಬುದ್ಧಿಜೀವಿಗಳು ಇದರ ಮೇಲಿಂದ ಮಾತಾಡಿದ್ದಾರೆ ಆದ್ದರಿಂದಾಗಿ ಪ್ರಕಾರ ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಕೊಡಬೇಕು ಪಕ್ಷದ ಹೆಸರನ್ನು ಕೆಡಿಸಬೇಕು ಆ ಮೂಲಕ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಕಪ್ಪು ಇಡಬೇಕು ಅಂತ ದೃಷ್ಟಿಯಲ್ಲಿ ಬಹುಶಃ ನಮ್ಮ ದೇಶದ ನಾಯಕರುಗಳಾದಂತ ರಾಹುಲ್ ಗಾಂಧಿ ಅವರು ಇರ್ಬೋದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋನಿಯಾ ಗಾಂಧಿ ಅವರು ಇವರ ಮೇಲೆ ಒಂದು ತಪ್ಪು ಅಭಿಪ್ರಾಯವನ್ನು ಜನರಿಗೆ ಮೂಡಿಸತಕ್ಕಂಥ ದೃಷ್ಟಿಯಲ್ಲಿ ಕ್ರಮವನ್ನು ಕೈಗೊಳ್ತಾ ಇದ್ದಾರೆ ಇದರ ಬಗ್ಗೆ ನಾವು ಜನತೆಗೆ ಅದರ ಏನು ತಪ್ಪು ಮಾಡ್ತಾರೆ ಬಹುಶಃ ಈ ಒಂದು ಪ್ರತಿಭಟನೆ ಮೂಲಕ ನಾವು ಮಾಡ್ತಾ ಇದ್ದೀವಿ ಬಹುಶಃ ಮೂವತ್ತೊಂದನೇ ತಾರೀಕಿಗೆ ಇನ್ನೊಂದು ಪ್ರತಿಭಟನೆ ಎಲ್ಲ ಮುಖಂಡರು ಇಟ್ಟುಕೊಂಡು ಬಹುಶಃ ಬೆಂಗಳೂರಿನ ಮತ್ತೊಂದು ಜಾಥಾ ನಡೀಲಿಕ್ಕಿದೆ ಬಹುಶಃ ಇದೆಲ್ಲವನ್ನು ಕೂಡ ನಾನು ತಮ್ಮ ಗಮನಕ್ಕೆ ತರ್ತಾ ಇದೊಂದು ಸಂಪ್ರದಾಯ ವಿರುದ್ಧವಾಗಿ ನಡೆದಿರ್ತಕ್ಕಂಥ ಒಂದು ಪ್ರಕರಣ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ ಬಹುಶಃ ಈ ಕಾರ್ಯ ಈ ಒಂದು ಕ್ರಮದಿಂದಾಗಿ ಬಹುಶಃ ಇಡೀ ರಾಜ್ಯದ ಸಮಸ್ತ ಹಿಂದೂ ವರ್ಗದ ಸೋ ಸಮಾಜದ ಮೇಲೆ ಒಂದು ದ್ವೇಷದ ದೃಷ್ಟಿಯಿಂದ ಮಾಡ್ತಕ್ಕಂಥ ತೊಂದರೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದರೆ ತಮ್ಮನ್ನೆಲ್ಲ ವಂದಿಸಿ ಮಾತು ಮುಕ್ತಾಯ ಮಾಡ್ತೇನೆ ಜೈ ಹಿಂದ್ ಜೈ ಕರ್ನಾಟಕ